ಎಲ್ಲರಿಗೂ ನಮಸ್ಕಾರ. Dhruvataare ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ವಿಷಯ ಕನ್ನಡ ಬೋಧನಾಶಾಸ್ತ್ರ. ಹಿಂದಿನ ತರಗತಿಯಲ್ಲಿ ನಾವು ಕನ್ನಡ ಬೋಧನಾಶಾಸ್ತ್ರದ ಅರ್ಥ, ಸ್ವರೂಪಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದಿನ ತರಗತಿಯಲ್ಲಿ ನಾವು ಉಗಮ, ವಿಕಾಸ ಹಾಗೂ ಕನ್ನಡ ಭಾಷಾ ಸಿದ್ಧಾಂತಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದು ಬಹಳ ಇಂಪಾರ್ಟೆಂಟ್ ಆದಂತಹ ಮಹತ್ವದ ಅಂಶಗಳನ್ನು ಕೊಡ್ತಾ ಇದ್ದೀನಿ. ನೀವು ಒಂದು ಅಥವಾ ಎರಡು ಬಾರಿ ನೋಡಿದ್ರೆ ಸಾಕು, ಇವುಗಳನ್ನೆಲ್ಲ ನೆನಪಿನಲ್ಲಿ ಇಟ್ಕೋಬೋದು. ನಾನು ಅನಸೂಯ ಪರ್ಗಿ ಮತ್ತು ಡುಪ್ಲೆ ಸರ್ ಅವ್ರದ ಪುಸ್ತಕಗಳಿಂದ ನೋಟ್ ಮಾಡಿ ನಿಮ್ಮ ಮುಂದೆ ವಿಷಯಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಭಾಷೆಯ ಉಗಮ ಮತ್ತು ವಿಕಾಸ. ಈ ಭಾಷಾ ಪ್ರಪಂಚದಲ್ಲಿ ಪ್ರಾಚೀನ ಭಾಷೆ ಯಾವುದು, ಮೂಲ ಭಾಷೆ ಯಾವುದು, ಅದು ಎಂದು ಉದಯವಾಯಿತು, ಹೇಗೆ ಉದಯವಾಯಿತು, ನಂತರ ಯಾವ ಭಾಷೆ ಬಂದಿತ್ತು ಅಂಥೇಳಿ ಹೇಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹದಿನೆಂಟುನೂರ ಅರವತ್ತಾರರಷ್ಟು ಹಿಂದೆಯೇ ಫ್ರಾನ್ಸಿನ ಭಾಷಾ ಪರಿಷತ್ ಏನು ಮಾಡ್ಯದಂದ್ರೆ ಈ ಭಾಷೆಯ ಉಗಮವನ್ನ ಕುರಿತು ಯಾವುದೇ ರೀತಿಯ ಚರ್ಚೆಗಳನ್ನ ಮಾಡಬಾರ್ದು, ವಾದಗಳನ್ನ ಮಂಡಿಸಬಾರ್ದು ಅಂಥೇಳಿ ನಿಷೇಧ ಮಾಡಿದ್ರು. ನಿಷೇಧಾಜ್ಞೆ ಮಾಡಿದ್ದೆಂದ್ರೆ ಈ ಭಾಷೆಯ ಉಗಮದ ಬಗ್ಗೆ ಇದ್ದಂತಹ ಭಿನ್ನಾಭಿಪ್ರಾಯಗಳನ್ನ ಊಹಿಸ್ಕೊಳ್ಬೋದು ನಾವು, ಹೌದಾ? ಭಾಷೆಯಂತಹ ವ್ಯವಸ್ಥೆ ಹೇಗೆ ಉದಯವಾಯಿತು, ಅದರ ಹಿನ್ನೆಲೆ ಏನು, ಅದರ ವಿಕಾಸ ಹೇಗಾಯಿತು ಎಂಬ ಬಗ್ಗೆ ವಿದ್ವಾಂಸರು ಸಿದ್ಧಾಂತಗಳನ್ನೇನು ಮಾಡ್ಯಾರ, ಮಂಡಿಸ್ಯಾರ. ಈ ಭಾಷೆಯ ಉಪಯೋಗ, ಸಂಶೋಧನೆ ಎಷ್ಟು ಅದ್ಭುತ ಹಾಗೂ ಮಹತ್ವಪೂರ್ಣವಾದಂಥ ಇಡೀ ಮಾನವ ಪ್ರಪಂಚದಲ್ಲಿಯೇ ಯಾವುದೂ ಇಲ್ಲವಂತ ಹೇಳಿ ವಿಕಾಸವಾದದ ಜನಕ ಚಾರ್ಲ್ಸ್ ಡಾರ್ವಿನ್ ಅವರು ಹೇಳ್ತಾರೆ. ಕಾಂಡಿಲಾಕ್ ಅವರು ಮನುಷ್ಯನು ತನ್ನ ಮನಸ್ಸಿನ ಭಾವನೆಗಳನ್ನ ಅಭಿವ್ಯಕ್ತಿಗೊಳಿಸಲು ಧ್ವನಿ ಹೊರಟು ಭಾಷೆ ಸೃಷ್ಟಿಯಾಯ್ತು ಅಂತ ಹೇಳಿ ಅಭಿಪ್ರಾಯ ಪಟ್ಟಾರ. ಆದ್ರೆ ಅವನು ಭಾಷೆ ಯಾರಿಂದ ಹುಟ್ಟಿದ್ದು, ಎಲ್ಲಿ ಹುಟ್ಟಿದ್ದು ಅಂತ ಹೇಳಿ ಹೇಳುವುದ್ರಲ್ಲಿ ಏನಾದ ವಿಫಲನಾದ. ವಿ ಜಿ ವಿ ಹಾರ್ಡರ್ ಭಾಷೆ ಮಾನವ ನಿರ್ಮಿತ ಅಂತ ಹೇಳಿ ಹೇಳ್ತಾರೆ. Herder, Rousseau, Condillac, Darwin, Max Muller, Spencer, Taylor, Humboldt ಮುಂತಾದವರು ಭಾಷೆಯ ಉಗಮದ ಬಗ್ಗೆ ಅನೇಕ ಸಿದ್ಧಾಂತಗಳನ್ನ ಮಂಡಿಸಿದ್ದಾರೆ. ಈಗ ನಾವು ಭಾಷಾ ಸಿದ್ಧಾಂತಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ದೈವ ಮೂಲ ಸಿದ್ಧಾಂತ. ಭಾಷೆಯು ಮನುಷ್ಯನಿಗೆ ದೈವದತ್ತವಾಗಿ ಬಂದಿದೆ. ಈ ಮನುಷ್ಯನನ್ನ ಸೃಷ್ಟಿಸಿದಂತ ದೇವ ಆತನ ಅನುಕೂಲಕ್ಕಾಗಿ ಭಾಷೆಯನ್ನ ಸೃಷ್ಟಿಸಿದ್ದಾನೆ ಎಂಬುದೇ ಈ ಸಿದ್ಧಾಂತ. ಇಲ್ಲಿ ಸೃಷ್ಟಿಕರ್ತನಾದಂತಹ ದೇವರು ಪ್ರಕೃತಿಯ ಸಮಸ್ತವನ್ನು ಸೃಷ್ಟಿಸ್ಯಾನ. ಈ ಪ್ರಾಚೀನ ಭಾರತೀಯರು ಸಂಸ್ಕೃತವಾದ ದೇವಭಾಷೆ ಅಂತ ಹೇಳಿ ಭಾವಿಸಿ ಪೂಜಾ ಭಾವನೆಯನ್ನ ಹೊಂದಿದ್ರು. ಈ ಪ್ರಾಚೀನ ಹಿಂದೆ ಧರ್ಮ ಗ್ರಂಥಗಳಲ್ಲಿ ಕೂಡ ಭಾಷೆಯನ್ನ ಸಕಾರ ಮೂರ್ತಿ, ವಾಗ್ದೇವತೆ ಅಂತ ಹೇಳಿ ಭಾಷೆಗೆ ದೈವದ ಸ್ಥಾನವನ್ನ ಕೊಡಲಾಗಿತ್ತು. ಹಾಗೆ ಭಟ್ಟ ಕಳಂಕ ಅವರು ಭಾಷೆಗಳೆಲ್ಲವೂ ಭಗವಂತನಿಂದಲೇ ಸೃಷ್ಟಿಯಾಗಿವೆ ಅಂತ ಹೇಳಿ ಹೇಳ್ತಾರ. ಆದ್ರೆ ಆಧುನಿಕ ವಿದ್ವಾಂಸರು ಭಾಷೆಯು ದೈವ ನಿರ್ಮಿತ ಎಂಬುದನ್ನ ಒಪ್ಪಂಗಿಲ್ಲ. ಇವ್ರ ಪ್ರಕಾರ ಭಾಷೆ ಮನುಷ್ಯನ ಸ್ವಪ್ರಯತ್ನದಿಂದ ಮೂಡಿ ಬಂದಿದೆ. ಮನುಷ್ಯನು ತನ್ನ ಮಾನಸಿಕ ಅನಿಸಿಕೆಗಳ ಧ್ವನಿ ಸೇರಿಸಿ ಪ್ರಕಟಿಸಿದಾಗ ಭಾಷೆ ಮೂಡಿಬಂತು ಅಂತ ಹೇಳಿ ಇವರು ಹೇಳ್ತಾರ. ಇನ್ನು ಪ್ಲೇಟೋವಾದ ನೋಡೋದಾದ್ರೆ ಪ್ಲೇಟೋ ಭಾಷೆ ಪ್ರಕೃತಿ ದತ್ತವಾದದ್ದು ಅಂತ ಹೇಳಿ ವಾದಿಸ್ತಾರ. ಹಾಗೆ ನೆಕ್ಸ್ಟ್ ನೋಡೋಣ ಅನುಕರಣ ಸಿದ್ಧಾಂತ.
ಅನುಕರಣೆ ಮಾನವ ಸಹಜ ಪ್ರವೃತ್ತಿಯಾಗಿದೆ. ಅನುಕರಣೆಯಿಂದ ಮಾನವ ಏನನ್ನು ಬೇಕಾದರೂ ಕಲಿಯಬಲ್ಲ. ಜನಿಸಿದ ಮಗು ಏನ್ ಮಾಡ್ತದ? ತನ್ನ ತಂದೆ ತಾಯಿಗಳನ್ನು ನೋಡಿ, ನೆರೆಹೊರೆಯವರನ್ನ ನೋಡಿ, ತನ್ನ ಪರಿಸರದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳ ಚಲನವಲನಗಳನ್ನ ನೋಡಿ ಮಾತನ್ನ ಸ್ವಾಭಾವಿಕವಾಗಿ ಅನುಕರಣೆ ಮಾಡ್ತಾ, ಇದೇ ರೀತಿ ಆದಿಮಾನವ ತನ್ನ ಪರಿಸರದಲ್ಲಿ ಕೇಳಿ ಬರ್ತಿದ್ದಂತಹ ಪ್ರಾಣಿ ಪಕ್ಷಿಗಳ ಕೂಗುಗಳನ್ನು, ವಸ್ತುಗಳ ಕಂಪನದಿಂದ ಹೊರಹೊಮ್ಮುತ್ತಿದ್ದಂತಹ ಶಬ್ದಗಳನ್ನು ಅನುಕರಿಸ್ತಾ ಹೋದ. ಅದರ ಫಲವೇ ಭಾಷೆ. ಈ ವಾದವನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂದ್ರೆ ಲಿಬ್ನೀಸ್. ಇವ್ರ ಪ್ರಕಾರ ಮಾನವನು ವಸ್ತುಗಳ ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನ ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ. ಉದಾಹರಣೆಗೆ ಕಾಕ, ಗೂಗು, ಚುಮ್ ಚುಮ್, ಡಣ್ ಡಣ್, ಅಂಬಾ ಅಂಬಾ ಇತ್ಯಾದಿ ಶಬ್ದಗಳನ್ನ ಮಾನವನು ಅನುಕರಿಸ್ತಾ ಹೋದಾಗ ಹೊಸ ಧ್ವನಿಗಳು ರೂಪಿಸಲ್ಪಟ್ಟು ಅಂತ ಹೇಳಿ ಹೇಳ್ತಾರ. ಈ ವಾದವನ್ನ ಮ್ಯಾಕ್ಸ್ ಮುಲ್ಲರ್ ಅವರು ಅನುಕರಣಾ ಸಿದ್ಧಾಂತವನ್ನ ಬೋಬೋವಾದ ಅಂತ ಹೇಳಿ ಕರೆದಿದ್ದಾರೆ. ಇನ್ನು ಉದ್ಗಾರವಾಚಕ ತತ್ವ. ಸಂತೋಷ, ಕಷ್ಟ, ಸುಖದಂತಹ ಅತಿ ತೀಕ್ಷ್ಣವಾದ ಸಂವೇದನೆಯೇ ಉದ್ಗಾರವೇ ಭಾಷೆ. ಈ ಆದಿಮಾನವನು ತನ್ನ ಭಾವನೆಗಳನ್ನ ಉದ್ದೇಶಪೂರ್ವಕ ಅಥವಾ ಅಪ್ರಯತ್ನಪೂರ್ವಕವಾಗಿ ಪ್ರಕಟಿಸುತ್ತಿದ್ದ ಶಬ್ದಗಳೇ ಭಾಷೆಗಳಾಗಿರಬಹುದು. ಈ ವಾದವನ್ನು ಆಕ್ಷೇಪಿಸಿರುವಂತಹ ಮ್ಯಾಕ್ಸ್ ಮುಲ್ಲರ್ ಉದ್ಗಾರವಾಚಕ ತತ್ವವನ್ನ ಪೋಹ ಪೋಹವಾದ ಅಂತ ಹೇಳಿ ಕರೆದಿದ್ದಾರೆ. ಇನ್ನು ಶ್ರಮ ಪರಿಹಾರ ತತ್ವ. ಈ ಆದಿಮಾನವನು ಶ್ರಮಪೂರ್ಣ ಕೆಲಸ ಮಾಡುವಾಗ ತನ್ನ ಶ್ರಮ ಪರಿಹಾರಾರ್ಥವಾಗಿ ಹೊಡೆಸಿದಂತಹ ನಿಟ್ಟುಸಿರು ವಿಭಿನ್ನ ರೀತಿಯ ಒತ್ತಡಗಳಿಂದ ಬಾಯಿಯ ಮೂಲಕ ಹೊರಬರುತ್ತಿತ್ತು. ಈ ರೀತಿ ಹೊರಟಂತಹ ಉಸಿರು ಬೇರೆ ಬೇರೆ ರೀತಿಯ ಧ್ವನಿಗಳನ್ನ ಶಬ್ದಗಳಾಗಿ ಭಾಷೆಯಾಗಿ ರೂಪಿಸಲ್ಪಟ್ಟಿದೆ ಎಂಬುದೇ ಈ ವಾದದ ತಿರುಳಾಗ್ಯದ. ಈ ತತ್ವವನ್ನು ಪ್ರತಿಪಾದಿಸಿದವರು ನಾಯಿರಿಯವರು. ಇದನ್ನ ಯು ಹೇ ಹೋ ವಾದ ಅಂತ ಹೇಳಿ ಕರೆದಿದ್ದಾರೆ. ಸಾಮಾನ್ಯವಾಗಿ ಜನರು ಶ್ರಮದಾಯಕ ಕೆಲಸ ಮಾಡುವಾಗ, ಉದಾಹರಣೆಗೆ ಬಂಡೆಯನ್ನ ಹೊಡೆಯುವಾಗ, ಬಟ್ಟೆಯನ್ನ ಒಗೆಯುವಾಗ, ಮರವನ್ನ ಕಡಿಯುವವರು ತಮ್ಮ ಶ್ರಮದ ಪರಿಹಾರಾರ್ಥವಾಗಿ ವಿವಿಧ ರೀತಿಯ ಶಬ್ದಗಳನ್ನ ಹೊರಹೊಮ್ಮಿಸ್ತಾ ಇದ್ರು. ಈ ಶಬ್ದಗಳು ಪರಿಷ್ಕಾರಗೊಂಡು ಕ್ರಮೇಣ ಭಾಷೆಯಾಗಿದೆ ಎಂಬುದನ್ನು ನಾವು ತಿಳಿಬಹುದು. ಇನ್ ನೆಕ್ಸ್ಟ್ ನಾದತತ್ವ. ಈ ವಸ್ತುಗಳ ಕಂಪನದಿಂದ ಹೊರಡುವಂತಹ ಶಬ್ದಗಳು, ಪ್ರಾಣಿ ಪಕ್ಷಿಗಳ ಹೊರಡಿಸುವಂತಹ ಶಬ್ದಗಳು ಮತ್ತು ಪ್ರಕೃತಿಯಲ್ಲಿ ಮೂಡಿ ಬರುವಂತಹ ಶಬ್ದಗಳು ಈ ಸ್ವಾಭಾವಿಕ ಕ್ರಿಯೆಗಳಾಗ್ಯಾವ. ಹೌದಾ? ಈ ಪ್ರಕೃತಿಯಲ್ಲಿರುವಂತಹ ಪ್ರತಿಯೊಂದು ವಸ್ತು ಪ್ರಾಣಿಗೂ ಒಂದು ವಿಶಿಷ್ಟವಾದಂತಹ ಶಬ್ದ ಅಥವಾ ನಾದ ಇದ್ದೇ ಇರ್ತದ. ಈ ರೀತಿಯ ನಾದ ಶಬ್ದ ಪ್ರಕೃತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಹೊರಹೊಮ್ಮತಲೇ ಇರ್ತವ. ಈ ನಾದವನ್ನ ಆಲಿಸ್ತಾ ಈ ನಾದಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತಾ ಈ ನಾದವನ್ನ ಅನುಕರಿಸುವ ಪ್ರಯತ್ನ ಮಾಡುತ್ತಾ ಭಾಷೆ ಉಗಮವಾಯ್ತು ಅಂತ ಹೇಳಿ ಹೇಳಾಗ್ತದ. ಈ ವಾದದ ಪ್ರಕಾರ ಮಾನವ ಮನಸ್ಸಿನ ಮೇಲೆ ಬಿದ್ದಂತಹ ಶಬ್ದಗಳನ್ನ ಅಥವಾ ನಾದಗಳಾಗಿ ಪ್ರತಿಕ್ರಿಯೆ ಸೂಚಿಸಲು ಮಾಡಿದ ಪ್ರಯತ್ನವೇ ಭಾಷೆ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ಭಾಷಾಶಾಸ್ತ್ರಜ್ಞರು ಈ ವಾದವನ್ನ ಡಿಂಗ್ ಡಾಂಗ್ ವಾದ ಅಂತ ಹೇಳಿ ಹೇಳ್ಯಾರ. ಈ ವಾದವನ್ನ ಪ್ರತಿಪಾದನೆ ಮಾಡಿದವರು ಮ್ಯಾಕ್ಸ್ ಮುಲ್ಲರ್ ಅವರು. ಇನ್ನು ಸಂಜ್ಞೆ ಭಾಷಾವಾದ. ಈ ಭಾಷೆ ಬಳಕೆಗೆ ಬರುವುದಕ್ಕೆ ಮೊದಲೇ ಸಂಜ್ಞೆಗಳು ಬಳಕೆಯಲ್ಲಿದ್ದು, ಮಾನವ ಕೈ, ಬಾಯಿ, ಮುಖ ಹಾಗೂ ಕಣ್ಣುಗಳಿಂದ ತನ್ನ ಸಂಜ್ಞೆಗಳಿಂದಲೇ ತನ್ನ ಭಾವನೆಗಳನ್ನ ಇತರರೊಂದಿಗೆ ತಿಳಿಸ್ತಾ ಇದ್ದ. ಇದೇ ರೀತಿ ಇತರರ ಭಾವನೆಗಳನ್ನ ಸಂಜ್ಞೆಗಳ ಮೂಲಕನೇ ಏನ್ ಮಾಡ್ತಿದ್ದವ, ಅರ್ಥ ಮಾಡ್ಕೊಳ್ತಾ ಇದ್ದ. ಮಾತು ಬರದ ಮೂಕರು ಸಹ ಅಸ್ಪಷ್ಟ ಶಬ್ದಗಳ ಜೊತೆಯಲ್ಲೇ ಚಿಹ್ನೆಗಳನ್ನ, ಸನ್ನೆಗಳನ್ನ ಮಾಡ್ತಾ ತಮ್ಮ ಭಾವನೆಗಳನ್ನ ಅಭಿವ್ಯಕ್ತಿಗೊಳಿಸುವುದನ್ನ ಗಮನಿಸಿದಾಗ ಈ ಸನ್ನೆಗಳ ಜೊತೆಯಲ್ಲಿ ಮಾತು ಮೂಡಿ ಬಂದದಂತ ಹೇಳಿ ನಮಗ ಗೊತ್ತಾಗ್ತದ. ಈ ಸಂಜ್ಞಾ ಭಾಷಾವಾದವನ್ನ ಪ್ರತಿಪಾದಿಸಿದವರು ಯಾರಂದ್ರ ವುಂಟವರು. ಇನ್ನ ತೊದಲು ನುಡಿವಾದ. ಈ ಜನಿಸಿದಂಥ ಮಗು ನಾಲ್ಕಾರು ತಿಂಗಳುಗಳ ನಂತರ ಏನ್ ಮಾಡ್ತದ, ತನಗೆ ಕೇಳುವಂತಹ, ಕಾಣುವ ಕ್ರಿಯೆಗಳನ್ನ, ಮಾತನ್ನ ಅನುಕರಣೆ ಮಾಡ್ತಾ ಹೋಗ್ತದ. ತಾಯಿ ಹಾಗೂ ಇತರರ ಮಾತುಗಳನ್ನ ಆಲಿಸ್ತಾ ಅನುಕರಿಸುವಂತಹ ಮಗು ಅಸ್ಪಷ್ಟವಾಗಿ ಏನ್ ಮಾಡ್ತದ, ತೊದಲ್ತಾ ಕ್ರಮೇಣವಾಗಿ ನಿರ್ದಿಷ್ಟವಾದಂತಹ ಸ್ಪಷ್ಟ ಹಾಗೂ ಶುದ್ಧ ಹಾಗೂ ಭಾವಪೂರ್ಣ ಮಾತುಗಳ ಆಡ್ತಾ ಹೋಗ್ತದ ಅನ್ನೋದೇ ಈ ವಾದ ಆಗ್ಯದ. ಈ ತೊದಲು ನುಡಿವಾದವನ್ನ ಪ್ರತಿಪಾದಿಸಿದವರು ಎಸ್ಪರ್ಷನ್ ಅವರು. ಇನ್ನ ಸಂಪರ್ಕ ಸಿದ್ಧಾಂತ. ಮಾನವ ತನ್ನ ಸಾಮಾಜಿಕ ಸಂಪರ್ಕಕ್ಕಾಗಿ ಭಾಷೆಯನ್ನ ರೂಪಿಸ್ಕೊಂಡ. ಈ ಮನುಷ್ಯರು ಒಂದ್ ಕಡೆ ಸೇರಿ ಬದುಕುವಾಗ ಸಹಜವಾಗಿಯೇ ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ ಸಂಪರ್ಕಕ್ಕೆ ಮಾತು, ವಿಚಾರ ವಿನಿಮಯ ಏರ್ಪಡ್ತದ. ಈ ರೀತಿಯ ಸಂಪರ್ಕದ ಸಾಧನವಾಗಿ ಏನಾಯ್ತಿಲ್ಲಿ ಭಾಷೆ ಮೂಡಿ ಬಂದದ. ಈ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ರಿವೇಜ್ ಅವರು. ಇನ್ನು ವಂಶವೃಕ್ಷ ಸಿದ್ಧಾಂತ. ಇಂದು ಜಗತ್ತಿನಲ್ಲಿ ಸುಮಾರು ಆರು ಸಾವಿರ ಭಾಷೆಗಳವ ಅಂಥೇಳಿ ಭಾಷಾ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಈ ಭಾಷೆಗಳಿಗೆಲ್ಲ ಮೂಲ ಭಾಷೆ ಯಾವುದು? ಒಂದು ಭಾಷೆಯಿಂದ ಈ ಭಾಷೆಗಳೆಲ್ಲ ಉದಯವಾದುವೇನು ಅಂಥೇಳಿ ಪ್ರಶ್ನೆಗಳು ಹುಟ್ಟುತ್ತವ. ಈಗ ನೋಡಿ, ಭಾಷಾ ಪ್ರಪಂಚದಲ್ಲಿ ಒಂದು ಮಹಾವೃಕ್ಷಕ್ಕೆ ಹೋಲಿಸ್ತಾರ. ಮರ ಪುಟ್ಟದಾಗಿ ಹುಟ್ಟಿ ಬೆಳೀತಾ ಸಾವಿರಾರು ರಂಬೆಗಳನ್ನ ಕವಲೊಡೆದು ಹೆಮ್ಮರವಾಗ್ತದ. ಆರಂಭದಲ್ಲಿ ಒಂದೇ ಭಾಷೆ ಇದ್ದು ಕ್ರಮೇಣವಾಗಿ ಮಾನವ ಸಮಾಜ ವಿಕಾಸವಾದಂತೆ ಈ ಭಾಷೆ ವಿವಿಧ ಭಾಷೆಗಳಾಗಿ ಕವಲೊಡೆದು ವಿಕಾಸವಾಗಿದೆ ಎಂಬುದೇ ಈ ವಂಶವೃಕ್ಷದ ಸಿದ್ಧಾಂತವಾಗ್ಯದ. ಈ ಸಿದ್ಧಾಂತದ ಪ್ರತಿಪಾದಕ ಫಿಶರ್. ಇನ್ ನೆಕ್ಸ್ಟ್ ತರಂಗ ಸಿದ್ಧಾಂತ. ಶಾಂತವಾಗಿರುವಂತಹ ಒಂದು ಕೊಳದ ನೀರಿಗೆ ಕಲ್ಲನ್ನು ಎಸೆದಾಗ ನಿರಂತರವಾಗಿ ಸಾವಿರಾರು ತರಂಗಗಳಲ್ಲಿ ಮೂಡಿ ಬರ್ತವ. ಅಂದ್ರೆ ಒಂದು ಭಾಷೆ ಅನೇಕ ಭಾಷೆ ಮತ್ತು ಉಪಭಾಷೆಗಳು ಆಗಿ ವಿಕಾಸಗೊಂಡದಂತ ಹೇಳಿ ಹೇಳುವುದೇ ಇದು ತರಂಗ ಸಿದ್ಧಾಂತವಾಗ್ಯದ. ತರಂಗ ಸಿದ್ಧಾಂತದ ಪ್ರತಿಪಾದಕ ಜೋಹನ್ ಶಶಿಯವರು.
ದೈವಮೂಲ ಸಿದ್ಧಾಂತ ಭಟ್ಟಾಕಳಂಕ, ಅನುಕರಣ ಸಿದ್ಧಾಂತ ಲಿಬ್ನೀಸ್, ಶ್ರಮ ಪರಿಹಾರ ಸಿದ್ಧಾಂತ ನೈರಿ, ಸಂಜ್ಞಾ ಭಾಷಾವಾದ ಊಂಟ್, ಸಂಪರ್ಕ ಸಿದ್ಧಾಂತ ರಿವೇಜ್, ನಾದತತ್ವ ಮ್ಯಾಕ್ಸ್ ಮುಲ್ಲರ್, ತೊದಲು ನುಡಿವಾದ ಎಸ್ಪರ್ಷನ್ ಅವರು, ವಂಶವೃಕ್ಷ ಸಿದ್ಧಾಂತ ಫಿಶರ್, ತರಂಗ ಸಿದ್ಧಾಂತ ಜಾನ್ ಶಶಿ ಅವರು. ಇಲ್ಲಿವರೆಗೂ ನಾವು ಕನ್ನಡ ಭಾಷಾ ಸಿದ್ಧಾಂತಗಳ ಬಗ್ಗೆ ತಿಳ್ಕೊಂಡಿವಿ. ಇನ್ನು ಇವುಗಳ ಮೇಲೆ ಯಾವ ರೀತಿಯಾದಂತಹ ಪ್ರಶ್ನೆಗಳು ಬರ್ತಾವ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಮನುಷ್ಯನು ತನ್ನ ಮನಸ್ಸಿನ ಭಾವನೆಗಳನ್ನು ಅಭಿವ್ಯಕ್ತಿಗೊಳಿಸಲು ಧ್ವನಿ ವರದಿಯಾಯಿತು ಎಂದು ಅಭಿಪ್ರಾಯಪಟ್ಟವರು ಯಾರು? ಇಲ್ಲಿ ನಾನು ಡೈರೆಕ್ಟ್ ಆನ್ಸರ್ ಹೇಳ್ಬಿಡ್ತೀನಿ. ಎರಡನೇದ್ದು ಕ್ಯಾಂಡಿ ಲಾಕ್ ಅವ್ರು ಏನಂತಾರೆ, ಮನುಷ್ಯ ತನ್ನ ಮನಸ್ಸಿನ ಭಾವನೆಗಳನ್ನು ಅಭಿವ್ಯಕ್ತಿಗೊಳಿಸಲು ಧ್ವನಿ ವರದಿ ಆಯ್ತು ಅಂತ ಹೇಳಿ ಹೇಳ್ತಾರೆ. ಹಾಗಾದರೆ ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾಷೆ ಪ್ರಕೃತಿದತ್ತವಾದದ್ದು ಎಂದು ವಾದಿಸಿದವರು ಯಾರು? ಪ್ಲೇಟೋ. ಹಾಗೆ ಮೂರನೇದ್ದು, ಜಗತ್ತಿನ ಭಾಷೆಗಳೆಲ್ಲ ದೇವರಿಂದಲೇ ಹುಟ್ಟಿವೆ ಅಂತ ಹೇಳಿ ವಾದ ಮಂಡಿಸಿದವರು ಯಾರು? ಎಸ್ ಭಟ್ಟಾಕಳಂಕ ಅವರು. ಇನ್ನು ನೆಕ್ಸ್ಟು, ಅನುಕರಣ ಸಿದ್ಧಾಂತದ ಪ್ರತಿಪಾದಕ ಇವನಾಗಿದ್ದಾನೆ. A Leibniz, B Nairi, C Max Muller, D Dandi. ಸರಿಯಾದ ಉತ್ತರ ಯಾವುದಿಲ್ಲಿ? ಲಿಬ್ನೀಸ್. ಲಿಬ್ನೀಸ್ ಅವರು ಅನುಕರಣ ಸಿದ್ಧಾಂತದ ಪ್ರತಿಪಾದಕರಾಗಿದ್ದಾರೆ. ನೆಕ್ಸ್ಟ್ ಕ್ವಶನ್ನು ನೋಡಿ, ಮಾನವನು ವಸ್ತುಗಳು ಮತ್ತು ಪ್ರಾಣಿಗಳ ಶಬ್ದಗಳನ್ನು ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ ಅಂತ ಹೇಳಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರವನ್ನು ನೀವೇನು ಮಾಡ್ಬೇಕು, ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ಆರನೇದ್ದು, ಅನುಕರಣ ಸಿದ್ಧಾಂತವನ್ನ ಬೌಬೌವಾದ ಅಂತ ಹೇಳಿ ಮಂಡಿಸಿದವರು ಯಾರು? ಮ್ಯಾಕ್ಸ್ ಮುಲ್ಲರು, ಜಾನ್ ಶಶಿನೋ, ಪ್ಲೆಷರೋ, ರಿವೇಜೋ. ಸರಿಯಾದ ಉತ್ತರ ಯಾವುದಿಲ್ಲಿ? ಹ್ಮ್ ಅನುಕರಣ ಸಿದ್ಧಾಂತವನ್ನ ಬೌಬೌವಾದ ಅಂದವ್ರು ಯಾರಪ್ಪ ಅಂದ್ರೆ ಮ್ಯಾಕ್ಸ್ ಮುಲ್ಲರ್ ಅವರು. ಮ್ಯಾಕ್ಸ್ ಮುಲ್ಲರ್ ಅವರು ಏನಂತಾರೆ, ಇದನ್ನ ಬೌಬೌವಾದ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಮ್ಯಾಕ್ಸ್ ಮುಲ್ಲರನ್ನು ಈ ಕೆಳಗಿನ ಯಾವ ಸಿದ್ಧಾಂತವನ್ನ ಪೋಹ ಪೋಹವಾದ ಅಂತ ಕರೆದಿದ್ದಾರೆ? ಅನುಕರಣ ಸಿದ್ಧಾಂತವನ್ನ, ಅನುಕರಣನ ಸಿದ್ಧಾಂತವನ್ನ, ಶ್ರಮ ಪರಿಹಾರ ಸಿದ್ಧಾಂತವನ್ನ, ಉದ್ಗಾರವಾಚಕ ಸಿದ್ಧಾಂತವನ್ನ. ಏನಂತ ಕರೀತಾರೆ ಇಲ್ಲಿ? ಪೋಹ ಪೋಹ ಸಿದ್ಧಾಂತ ಯಾವುದು? ಉದ್ಗಾರವಾಚಕ ಸಿದ್ಧಾಂತವನ್ನ ಮ್ಯಾಕ್ಸ್ ಮುಲ್ಲರ್ ಅವರು ಏನಂತಾರೆ, ಪೋಹ ಪೋಹ ಸಿದ್ಧಾಂತ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕ ಯಾರು? ಶ್ರಮ ಪರಿಹಾರ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದವರು ಯಾರಂದ್ರೆ ನೈರಿಯವರು. ನೈರಿಯವರು ಏನ್ ಮಾಡ್ತಾರೆ? ಶ್ರಮ ಪರಿಹಾರ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ನೆಕ್ಸ್ಟು, ಯೋ ಹೇ ಹೋ ವಾದದ ಪ್ರತಿಪಾದಕ ಯಾರು? ಸರಿಯಾದ ಉತ್ತರ ಇಲ್ಲಿ ನೊಯ್ರಿಯವರು. ನೊಯ್ರಿಯವರು ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದನೆ ಮಾಡಿದ ನಂತರ ಅದನ್ನ ಯೋ ಹೇ ಹೋ ವಾದ ಅಂತ ಹೇಳಿ ಪ್ರತಿಪಾದನೆ ಮಾಡ್ತಾರೆ. ಇನ್ನು ನೆಕ್ಸ್ಟು, ತರಂಗ ಸಿದ್ಧಾಂತದ ಪ್ರತಿಪಾದಕರು ಯಾರು? ತರಂಗ ಸಿದ್ಧಾಂತದ ಪ್ರತಿಪಾದಕರು ಜಾನ್ ಶಶಿ ಅವರು. ನೆಕ್ಸ್ಟು, ಮ್ಯಾಕ್ಸ್ ಮುಲ್ಲರನ್ನು ಈ ಕೆಳಗಿನ ಯಾವ ಸಿದ್ಧಾಂತವನ್ನು ಡಿಂಗ್ ಡಾಂಗ್ ಸಿದ್ಧಾಂತ ಅಂತ ಹೇಳಿ ಕರೆದಿದ್ದಾರೆ? ಯಾವ ಸಿದ್ಧಾಂತವನ್ನು ಕರೀತಾರೆ ಇವರು? ಶ್ರಮ ಪರಿಹಾರ ಸಿದ್ಧಾಂತವನ್ನು, ನಾದ ಸಿದ್ಧಾಂತವನ್ನು, ಸಂಪರ್ಕ ಸಿದ್ಧಾಂತವನ್ನು, ವಂಶವೃಕ್ಷ ಸಿದ್ಧಾಂತವನ್ನು. ಯಾವುದನ್ನ ಡಿಂಗ್ ಡಾಂಗ್ ಸಿದ್ಧಾಂತ ಅಂತ ಹೇಳಿ ಮ್ಯಾಕ್ಸ್ ಮುಲ್ಲರ್ ಯಾವುದನ್ನ ಕರೀತಾರೆ ಅಂದ್ರೆ ನಾದ ಸಿದ್ಧಾಂತವನ್ನ ಡಿಂಗ್ ಡಾಂಗ್ ಸಿದ್ಧಾಂತ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಸಂಜ್ಞಾ ಭಾಷಾವಾದ ಸಿದ್ಧಾಂತದ ಪ್ರತಿಪಾದಕ ಯಾರು? ಸಂಜ್ಞಾ ಭಾಷಾವಾದದ ಪ್ರತಿಪಾದಕರು ಯಾರಿಲ್ಲಿ? ಎಸ್ಪರ್ಷನ್ನು, ವುಂಟು, ರಿವೇಜು, ಪ್ಲೆಜರು. ಸರಿಯಾದ ಉತ್ತರ ಯಾವುದಿಲ್ಲಿ? ಸಂಜ್ಞಾ ಭಾಷಾವಾದದ ಪ್ರತಿಪಾದಕರು ಯಾರಂದ್ರೆ ವುಂಟ್ ಅವರು. ವುಂಟ್ ಅವರು ಸಂಜ್ಞಾ ಭಾಷಾವಾದ ಸಿದ್ಧಾಂತ ಪ್ರತಿಪಾದನೆಯನ್ನ ಮಾಡ್ತಾರೆ. ನೆಕ್ಸ್ಟ್, ವಂಶವೃಕ್ಷ ಸಿದ್ಧಾಂತದ ಪ್ರತಿಪಾದಕರು ಯಾರು? ಯಾರು? ಎಸ್ಪರ್ಷನ್ನು, ರಿವೇಜು, ಜಾನ್ ಸೆಶಿನು, ಪ್ಲೆಜರು. ಯಾವುದು ವಂಶವೃಕ್ಷ ಸಿದ್ಧಾಂತದ ಪ್ರತಿಪಾದಕ ಯಾರಂದ್ರೆ ಪ್ಲೆಜರ್ ಅವರು ವಂಶವೃಕ್ಷ ಸಿದ್ಧಾಂತದ ಪ್ರತಿಪಾದನೆಯನ್ನ ಮಾಡ್ತಾರೆ. ನೆಕ್ಸ್ಟ್, ತರಂಗ ಸಿದ್ಧಾಂತದ ಪ್ರತಿಪಾದಕರು ಯಾರು? ಈ ತರಂಗ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ ಯಾರು? ಜಾನ್ ಸೆಶಿನು, ರಿವೇಜು, ಎಸ್ಪರ್ಷನ್ನು, ವುಂಟು. ಇಲ್ಲಿ ಸರಿಯಾದ ಉತ್ತರ ಯಾವುದು? ತರಂಗ ಸಿದ್ಧಾಂತ ಅಂದ್ರೆ ಯಾರು? ಜಾನ್ ಶಶಿ ಅವರು ಏನ್ ಮಾಡ್ತಾರೆ? ತರಂಗ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ನೆಕ್ಸ್ಟ್, ಸಂಪರ್ಕ ಸಿದ್ಧಾಂತದ ಪ್ರತಿಪಾದಕರು ಯಾರು? ಸಂಪರ್ಕ ಸಿದ್ಧಾಂತದ ಪ್ರತಿಪಾದನೆ ಮಾಡಿದವರು ಪ್ಲೆಷರ್ ಅವರು, ರಿವೇಜ್ ಅವರು, ನೈರಿ ಅವರು, ಎಸ್ಪರ್ಷನ್ ಅವರು. ಸಂಪರ್ಕ ಸಿದ್ಧಾಂತದ ಪ್ರತಿಪಾದಕರಂದ್ರೆ ರಿವೇಜ್. ರಿವೇಜ್ ಅವರು ಸಂಪರ್ಕ ಸಿದ್ಧಾಂತದ ಪ್ರತಿಪಾದನೆಯನ್ನ ಮಾಡ್ತಾರೆ. ನೆಕ್ಸ್ಟ್, ತೊದಲು ನುಡಿ ಸಿದ್ಧಾಂತದ ಪ್ರತಿಪಾದಕರು ಯಾರು? ತೊದಲು ನುಡಿ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ರು ಪ್ಲೆಷರ್ ಅವನು, ರಿವೇಜು, ನೈರಿನು, ಎಸ್ಪರ್ಷನ್ನು. ತೊದಲು ನುಡಿ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು ಎಸ್ಪರ್ಷನ್ ಅವರು. ಎಸ್ಪರ್ಷನ್ ಅವರು ತೊದಲು ನುಡಿ ಸಿದ್ಧಾಂತದ ಪ್ರತಿಪಾದನೆಯನ್ನ ಮಾಡ್ತಾರೆ. ನೋಡಿ, ದೈವ ಮೂಲ ಸಿದ್ಧಾಂತ ಭಟ್ಟ ಕಳಂಕ, ಅನುಕರಣ ಸಿದ್ಧಾಂತ ಲಿಬ್ನಿಸ್, ಶ್ರಮ ಪರಿಹಾರ ಸಿದ್ಧಾಂತ ನೈರಿ, ಸಂಜ್ಞಾಭಾಷವಾದ ವುಂಟ್, ತೊದಲು ನುಡಿವಾದ ಎಸ್ಪರ್ಷನ್, ಸಂಪರ್ಕವಾದ ರಿವೇಜ್, ನಾದತತ್ವ ಮ್ಯಾಕ್ಸ್ ಮುಲ್ಲರ್, ವಂಶವೃಕ್ಷ ಸಿದ್ಧಾಂತ ಪ್ಲೆಜರ್ ಅವರು, ತರಂಗ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು ಯಾರು? ಜಾನ್ ಶಶಿ ಅವರು. ಇವುಗಳನ್ನು ನೋಟ್ ಮಾಡಿಕೊಂಡು ಚಾರ್ಟ್ ರೀತಿಯಾಗಿ ರೆಡಿ ಮಾಡಿದ್ರೆ ನಿಮಗೆ ಬಹಳ ಅನುಕೂಲ ಆಗ್ತದೆ. ಇದು ಬಹಳ ಸರಳವಾಗಿ ನೀವು ಏನು ಮಾಡ್ಬೋದು, ನೆನಪಿನಲ್ಲಿ ಕೂಡ ಇಟ್ಕೋಬೋದು. ಇಲ್ಲಿವರೆಗೂ ನಾವೇನು ಮಾಡಿದೀವಿ, ಕನ್ನಡ ಬೋಧನಾ ಶಾಸ್ತ್ರದ ಸಿದ್ಧಾಂತಗಳ ಬಗ್ಗೆ ಮತ್ತು ಪ್ರತಿಪಾದಕರ ಬಗ್ಗೆ, ಅವುಗಳಿಗೆ ಯಾವ್ಯಾವ ಹೆಸರಿನಲ್ಲಿ ಕರೀತಾರೆ ಅಂಥೇಳಿ ತಿಳ್ಕೊಂಡೇವಿ. ಅದೇ ರೀತಿ ಇವುಗಳ ಮೇಲೆ ಯಾವೆಲ್ಲ ರೀತಿಯಲ್ಲಿ ಪ್ರಶ್ನೆಗಳು ಬರ್ತಾವಂತ ಹೇಳಿ ನಾವಿಲ್ಲಿ ವಿವರವಾಗಿ ನೋಡ್ತಾ ಹೋದೇವಿ. ಈ ತರಗತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಬಹಳ ಉಪಯುಕ್ತವಾದಂತಹ ವಿಡಿಯೋ ಆಗಿದೆ. ಒಂದು ಅಥವಾ ನೀವು ಎರಡು ಬಾರಿ ನೋಡಿದ್ರೆ ಸಾಕು, ನೀವು ಶಾಶ್ವತವಾಗಿ ಇವುಗಳನ್ನೆಲ್ಲ ನೆನಪಿನಲ್ಲಿ ಇಟ್ಕೋಬೋದು. ಈ ಎಲ್ಲ ವಿಷಯಗಳನ್ನು ನಾನು ಅನಸೂಯ ಪರ್ಗಿ ಮತ್ತು ಡುಪ್ಲೆ ಸರ್ ಅವರ ಪುಸ್ತಕಗಳಲ್ಲಿ ರೆಫರ್ ಮಾಡಿಕೊಂಡು ನೋಟ್ ಮಾಡಿ ಪ್ರಸ್ತುತಪಡಿಸಿದ್ದೇನೆ. ಇವುಗಳನ್ನೆಲ್ಲ ನೀವು ಸರಿಯಾಗಿ ನೋಟ್ ಮಾಡಿಕೊಂಡ್ರೆ ನಿಮಗೆ ಎಕ್ಸಾಮ್ ಟೈಮ್ನಲ್ಲಿ ಬಹಳ ಉಪಯುಕ್ತವಾಗ್ತದೆ. Thank you.